ನಮಸ್ಕಾರ ವೀಕ್ಷಕರೇ, News four kannada ಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಇಲ್ಲೇನಂತಂದ್ರೆ ದಕ್ಷಿಣ ಕನ್ನಡದಲ್ಲಿ ಈ ಬಾರಿ ರಾಜಕಾರಣ ತುಂಬಾನೇ ರಂಗೇರ್ತಕ್ಕಂಥ ಚಾನ್ಸಸ್ ಇದೆ. ಕಾರಣ ಏನಂತಂದ್ರೆ ಕಾಂಗ್ರೆಸ್ಸಿಂದ I think Lok Sabha ಚುನಾವಣೆಗೆ ಮಿಥುನ್ ರೈ ಅವರಿದ್ದಾರೆ. ಜೊತೆಗೆ ಮಾಜಿ ಶಾಸಕರಾದಂಥ, ಮಾಜಿ ಮಂತ್ರಿಗಳಾದಂತಹ ಕಾಂಗ್ರೆಸ್ಸಿನ ಸೀನಿಯರ್ ರಾಜಕಾರಣಿ ಅಂತ ಹೇಳ್ಬೋದು, ತುಂಬಾ ಸೀನಿಯರ್ ರಾಜಕಾರಣಿ ರಮಾನಾಥ ರೈ ಕೂಡ ಆಸ್ಪಿರೆಂಟ್ ಆಗಿದ್ದಾರೆ ಏನು ಎಂ ಪಿ ಚುನಾವಣೆಗೆ. ಹಾಗಾಗಿ ಈ ಬಾರಿ ಯಾರಿಗೆ ಟಿಕೆಟ್ ಸಿಗುತ್ತೆ ಕಾಂಗ್ರೆಸ್ಸಲ್ಲಿ ಅನ್ನೋದಕ್ಕಿಂತ ಬಿಜೆಪಿಯ ಕಥೆ ಏನು, ಬಿಜೆಪಿಯಲ್ಲೂ ಕೂಡ ಇದೇ ರೀತಿಯಾದಂತಹ ಒಂದು ಇದು ನಡೆಯುವಂಥ ಚಾನ್ಸಸ್ ಇದೆ. ಕಾರಣ ಏನಂದ್ರೆ ಈ ಬಾರಿ ಕಟೀಲ್ ಅವ್ರಿಗೆ ಬಿ ಫಾರ್ಮ್ನ ಕೊಡ್ತಾರ? ಏಕೆಂದ್ರೆ ಯಾರು ಕಟೀಲ್ ಅವ್ರನ್ನ ಕರ್ಕೊಬಂದು ಚುನಾವಣೆಗೆ ನಿಲ್ಲಿಸಿ ಗೆಲ್ಲಿಸಿ ಸಂಸದರನ್ನಾಗಿ ಮಾಡಿದ್ರು ಅವರೇ ಇವತ್ತು ಅವ್ರನ್ನ ವಿರೋಧಿಸೋ ಸ್ಥಿತಿಗೆ ಬಂದು ನಿಂತಿದ್ದಾರೆ. ಅವರೇ ಇವತ್ತು ಅವರನ್ನ ವಿರೋಧಿಸ್ತಿದ್ದಾರೆ. ಸೊ ಹಾಗಾಗಿ ಇವಾಗ ಏನಾಗ್ಬೋದು ಹಾಗಾದ್ರೆ? ಯಾರಿಗೆ ಬಿ ಫಾರ್ಮ್ ಸಿಗ್ಬೋದು? ಕಟೀಲ್ ಅವ್ರಿಗೆ, ಹಾಲಿ ಸಂಸದ ಕಟೀಲ್ ಅವ್ರಿಗೆ ಬಿ ಫಾರ್ಮ್ ಸಿಗುತ್ತಾ? ಕಾಂಗ್ರೆಸ್ ಇಂದ ರಮಾನಾಥ ರೈ ನಿಂತ್ರೆ ಕಟೀಲ್ ಅವ್ರ ಸ್ಥಿತಿ ಏನು? ಜೊತೆಗೆ ಮಿಥುನ್ ರೈ ಅವ್ರು ನಿಂತ್ರೆ ಒಂದು ಯೂತ್ ಐಕಾನ್ ಅಂದ್ರೆ ತುಂಬಾ ಒಳ್ಳೆ ಹೆಸರಿದೆ ಮಿಥುನ್ ರೈಗೆ. ಯಾಕೆಂತಂದ್ರೆ ಮಿಥುನ್ ರೈಗೆ ಯಾಕೆ ಹೆಸರಿದೆ ಅಂತ ನಾನು ಹೇಳ್ತೇನೆ ಅಂದ್ರೆ, ಯೂತ್ ಐಕಾನ್ ಜೊತೆಗೆ ಕಾಲೇಜ್ ಡೇಸ್ಗಳಿಂದನೂ ಅವರು ರಾಜಕಾರಣವನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರು, ಕಾಲೇಜ್ ಯೂನಿಯನ್ನಲ್ಲಿ ಪ್ರೆಸಿಡೆಂಟ್ ಆಗಿದ್ದಂಥವ್ರು, ಜೊತೆಗೆ ಹಲವಾರು ಕಾಲೇಜ್ ಸಂಘಟನೆಗಳನ್ನ ಸೇರಿಸಿ ಒಕ್ಕೂಟವನ್ನು ರಚನೆ ಮಾಡಿದ್ದಂಥವ್ರು. ಹಾಗಾಗಿ ಮಿಥುನ್ ರೈಗೆ ತನ್ನದೇ ಆದಂಥ ಹೆಸರು ಕೂಡ ಇದೆ ಅಲ್ಲಿ. ಕಳೆದ ಬಾರಿ ಕೂಡ ಅವರು ಚುನಾವಣೆಗೆ ನಿಂತು ಸೋತಿದ್ದಾರೆ, ಆ ಅನುಕಂಪ ಕೂಡ ಇದೆ. ಇದೆಲ್ಲದರ ಜೊತೆಗೆ ಈ ಸರಿ ಬಿಜೆಪಿಯಿಂದ ಕ್ಯಾಂಡಿಡೇಟ್ ಆಗ್ತಾರೆ. ಯಾಕೆ ಅಂತಂದ್ರೆ ಪುತ್ತಿಲ ಪರಿವಾರದಿಂದ ಪುತ್ತಿಲ ಅವ್ರನ್ನೇ ಕ್ಯಾಂಡಿಡೇಟ್ ಮಾಡಬೇಕು ಅಂತ ಇಡೀ ಜಿಲ್ಲೆಯಾದ್ಯಂತ ಒಂದು ಸೌಂಡ್ ಕೇಳಿ ಬರ್ತಾ ಇದೆ. ಆ ಜೊತೆಗೆ ಏನು ಸಂಘ ಪರಿವಾರ ಮಾತುಕತೆಯನ್ನು ನಡೆಸಿ ಪುತ್ತಿಲ ಅವ್ರನ್ನ ವಾಪಸ್ ಕರ್ಕೊಂಬರೋಣ ಅಂತಿದ್ರು. ಆದರೆ ಅಷ್ಟರಲ್ಲಿ ಬಂದಂಥ ನಗರಸಭಾ ಚುನಾವಣೆಯಲ್ಲಿ, ಪುತ್ತೂರಿನ ಪುರಸಭಾ ಚುನಾವಣೆ ಸಾರಿ ನಗರಸಭಾ ಚುನಾವಣೆಯಲ್ಲಿ ಆ ಪುತ್ತಿಲ ಪರಿವಾರದವರು ಮತ್ತೆ ಪುನಃ ಕ್ಯಾಂಡಿಡೇಟ್ ಅನ್ನ ಅಲ್ಲಿ ಮಾಡಿದ್ರು. ಸೊ ಹಾಗಾಗಿ ಅಲ್ಲಿ ಚುನಾವಣೆಯಲ್ಲಿ ಈ ಬಾರಿ ಏನು ಸಂಘ ಪರಿವಾರ ಒಂದು ಡೋರ್ನ ಓಪನ್ ಮಾಡಿತ್ತು ಪುತ್ತಿಲ ಅವರಿಗೆ, ಮತ್ತೆ ಆ ಡೋರನ್ನ ಕ್ಲೋಸ್ ಮಾಡ್ತು. ಪುತ್ತಿಲ ಅವ್ರನ್ನ ಪಕ್ಷಕ್ಕೆ ನಮ್ಮ ಪಕ್ಷಕ್ಕೆ ಬೇಡ ಅವರು ಅನ್ನೋ ಥರ ಆ ಓಪನ್ ಆಗಿದ್ದಂಥ ಡೋರ್ನ ಮತ್ತೆ ವಾಪಸ್ ಕ್ಲೋಸ್ ಮಾಡಿದ್ರು. ಜೊತೆಗೆ ಅಲ್ಲಿಂದ ನಗರಸಭಾ ಚುನಾವಣೆಯಿಂದ ಏನಾಯ್ತು ಅಂದ್ರೆ ಬಿಜೆಪಿ ವರ್ಸಸ್ ಪುತ್ತಿಲ ಇದು ಏನು ಕಂದಕ ಹೆಚ್ಚಾಯ್ತು ಹೋಯ್ತು ಅವ್ರ ನಡುವೆ. ಅವ್ರ ನಡುವೆ ಇದ್ದಂಥ ಕಂದಕ ಇತ್ತಲ್ಲ, ಅದು ಸ್ವಲ್ಪ ಇದ್ದ ಕಂದಕ ದೊಡ್ಡದಾಯ್ತು ಹೋಯ್ತು. ಹಾಗಾಗಿ ಸೊ ಈಗ ಪುತ್ತಿಲ ಅವರು ಒಂದ್ ವೇಳೆ ಕ್ಯಾಂಡಿಡೇಟ್ ಆದ್ರೆ ಕಟೀಲ್ ಅವ್ರ ಕತೆ ಏನು? ಕಟೀಲ್ ಅವ್ರು ಗೆಲ್ತಾರಾ ಅಥವಾ ಸುಲಭವಾಗಿ ಮೋದಿ ಅಲೆಯಿಂದ ಜನಗಳು ಮೋದಿಯನ್ನು ನೋಡಿ ವೋಟ್ ಕೊಡ್ತಾರ ಅಲ್ಲಿ ದಕ್ಷಿಣ ಕನ್ನಡದಲ್ಲಿ? ಏನು? ಯಾಕೆಂದ್ರೆ ಕಾಂಗ್ರೆಸ್ ಇಂದ ಅಂತ ಹುಡ್ಕಕ್ ಹೋದ್ರೆ ಇಡೀ ಮಂಗಳೂರಲ್ಲಿ ಗೆದ್ದಿರ್ತಕ್ಕಂಥದ್ದು ಎರಡೇ ಕ್ಷೇತ್ರ ಕಾಂಗ್ರೆಸ್. ಒಂದು ಯು ಟಿ ಕಾ ಒಬ್ರು ಯು ಟಿ ಎ ಖಾದರ್ ಆದ್ರೆ ಮತ್ತೊಂದು ಒಬ್ರು ಬಂದು ಪುತ್ತೂರಿನ ಆ ಅಶೋಕ್ ಕುಮಾರ್ ರೈ.
ಹಾಗಾಗಿ ಇಲ್ಲಿ ಏನಾಗ್ಬೋದು, ಈ ಬಾರಿ ಕರಾವಳಿ ಯಾರು ಗೆಲ್ಬೋದು, ಯಾರಿಗೆ ಟಿಕೆಟ್ ಸಿಗ್ಬೋದು, ಕಾಂಗ್ರೆಸ್ ಇಂದ ಯಾರು ಕ್ಯಾಂಡಿಡೇಟ್ ಆಗ್ಬೋದು, B J P plus J D S ಇಂದ ಯಾರು ಕ್ಯಾಂಡಿಡೇಟ್ ಆಗ್ಬೋದು, ಮಾಹಿತಿಯನ್ನು ನಿಮ್ಮ ಮುಂದಿಡ್ತಾ ಇದ್ದಾನೆ. ವಿಡಿಯೋವನ್ನ ಸಬ್ಸ್ಕ್ರೈಬ್ ಮಾಡಿ, ಸಾರಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಿಮ್ಮೆಲ್ಲ ಅಪ್ಡೇ ಅಪ್ಡೇಟ್ಸ್ ನಮ್ಮೆಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಮಾಹಿತಿಯನ್ನು ನಿಮ್ಮ ಮುಂದಿಡ್ತಾ ಇದ್ದಾನೆ. ಮರೀದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ದಕ್ಷಿಣ ಕನ್ನಡ ಅಂತ ಅಂದ ತಕ್ಷಣ ನಮಗೆ ಕರಾವಳಿ ಭಾಗ ನೆನಪಾಗುತ್ತೆ. ಆ ಕರಾವಳಿ ಹೇಗೆ ಅಂತಂದ್ರೆ ಒಂದು ರೀತಿ ಭಾರತೀಯ ಜನತಾ ಪಕ್ಷದ ತವರೂರು ಅಂದ್ರೂ ಕೂಡ ತಪ್ಪಾಗಲಾರದು. ಇಲ್ಲಿ ಬಿಜೆಪಿ ಅನ್ನೋದಿದೆಯಲ್ಲ, ಅಲ್ಲಿ ಕ್ಯಾಂಡಿಡೇಟೇ ಹಾಕ್ಬೇಕಾಗಿಲ್ಲ. ಭಾರತೀಯ ಜನತಾ ಪಕ್ಷಕ್ಕೆ ಮತ ನೀಡಲಿಕ್ಕೆ ತುಂಬಾ ಸ್ಟ್ರಾಂಗ್ ಕ್ಯಾಂಡಿಡೇಟೇ ಬೇಕಾಗಿಲ್ಲ. ಈಗ ಶೋಭಾ ಕರಂದ್ಲಾಜೆ ಅವರು ಇರ್ಬೋದು, ಸದಾನಂದ ಗೌಡ್ರು ಇರ್ಬೋದು, ಅಥವಾ ನವೀನ್ ಕುಮಾರ್ ಕಟೀಲ್ ನಳಿನ್ ಕುಮಾರ್ ಕಟೀಲ್ ಅವ್ರು ಇರ್ಬೋದು. ಇವ್ರು ಯಾರು ಕೂಡ ಸ್ವಂತ ಹೆಸರಿಂದ ಸ್ವಂತ ಹೆಸರಿಂದ ಗೆದ್ದವರಲ್ಲ. ಇವ್ರು ಯಾರಿಗೂ ಕೂಡ ಸ್ವಂತ ಹೆಸರಲ್ಲಿ ನಿಂತ್ರೆ, ಸ್ವಂತ ಹೆಸರನ್ನ ನಿಂತ್ಕೊತಾ ಏನಪ್ಪ ಓಟ್ ಕೊಡಿ ಅಂದ್ರೆ ಕರಾವಳಿಯಲ್ಲಿ ಇವರು ಹತ್ತು ಓಟ್ ತಾಳೋದು ಕಷ್ಟ ಅನ್ಸುತ್ತೆ. ಆದ್ರೆ ಭಾರತೀಯ ಜನತಾ ಪಕ್ಷದ ಕಮಲದ ಚಿಹ್ನೆ ಅಡಿ ನಿಂತ್ರೆ ಕಣ್ಣು ಮುಚ್ಕೊಂಡು ಗೆಲುವನ್ನು ಸಾಧಿಸ್ತಾರೆ. ಅದು ಇವ್ರು ಮಾತ್ರ ಆಗ್ಬೇಕಾಗಿಲ್ಲ. ಯಾಕೆಂತಂದ್ರೆ ಇದೇ ನಳಿನ್ ಕುಮಾರ್ ಕಟೀಲ್ ಅವ್ರನ್ನ ಕರ್ಕೊಬಂದು ನಿಲ್ಲಿಸಿದಾಗ ಜನರಿಗೆ ನಳಿನ್ ಕುಮಾರ್ ಕಟೀಲ್ ಅಂದ್ರೆ ಯಾರು ಅನ್ನೋದೇ ಗೊತ್ತಿರಲಿಲ್ಲ. ಮೊದಲ ಬಾರಿ ಚುನಾವಣೆಗೆ ಬಂದಾಗ ಅವ್ರನ್ನ ಪ್ರಭಾಕರ್ ಭಟ್ರು ಇಂಪ್ಲೂಯೆನ್ಸ್ ಮಾಡಿ ಅವ್ರನ್ನ ಕರ್ಕೊಂಡು ಬಂದ್ರು. ಕರ್ಕೊಂಡ್ ಬಂದವ್ರನ್ನ ಅಲ್ಲಿ ಕ್ಯಾಂಡಿಡೇಟ್ ಮಾಡಿದ್ರು, ಎಂ ಪಿ ಕ್ಯಾಂಡಿಡೇಟ್. ಸದಾನಂದ ಗೌಡರು ಆದ ನಂತರ ಇವ್ರನ್ನಲ್ಲಿ ಎಂ ಪಿ ಕ್ಯಾಂಡಿಡೇಟ್ ಮಾಡಿದ್ರು. ಎಂ ಪಿ ಕ್ಯಾಂಡಿಡೇಟ್ ಆದಾಗ ಯಾರು ಕಟೀಲು ಏನು ಅಂತ ಗೊತ್ತಿಲ್ಲದೆ ಇರ್ತಕ್ಕಂಥ ಕಟೀಲ್ನ ಸುಲಭವಾಗಿ ಜನ ಆಯ್ಕೆ ಮಾಡಿ ಬಹುಮತೊಂದು ಆಯ್ಕೆಯಾಗಿ ಆ ಸಂಸತ್ತನ್ನು ಪ್ರವೇಶ ಮಾಡಿದ್ರು. ಆದ್ರೆ ಅಲ್ಲಿ ಹೇಗೆ ಕಾರಣ ಏನಂತಂದ್ರೆ ಅಲ್ಲಿ ಒಟ್ಟಾರೆ ಬಿಜೆಪಿ ಹಿಂದುತ್ವ ಇಷ್ಟೇ. ಅಲ್ಲಿ ನೋಡ್ತಕ್ಕಂಥದ್ದು ಬಿಜೆಪಿ ಹಿಂದುತ್ವವನ್ನ, ಕ್ಯಾಂಡಿಡೇಟ್ನಲ್ಲ, ಅಭ್ಯರ್ಥಿಯನ್ನಲ್ಲ. ಹಿಂದುತ್ವದ ಪರವಾಗಿ ಯಾರೇ ಕ್ಯಾಂಡಿಡೇಟ್ ಆದ್ರೂ ಅಲ್ಲಿಯ ಜನ ಅಲ್ಲಿ ಹಿಂದುತ್ವದ ಬಹುತೇಕ ಓಟ್ಗಳಿಂದವೇ ಬಿಜೆಪಿ ಪರವಾಗಿ ಬರ್ತವೆ. ಅವ್ರು ಯಾರಾದ್ರೂ ಕ್ಯಾಂಡಿಡೇಟ್ ಆಗಿರ್ಬೋದು, ಕ್ಯಾಂಡಿಡೇಟ್ನ ಯಾರೂ ನೋಡಲ್ಲ, ಕ್ಯಾಂಡಿಡೇಟ್ ಯಾರೂ ಓಟ್ ಕೊಡಲ್ಲ. ಅಲ್ಲಿ ಓಟ್ ಕೊಡ್ತಕ್ಕಂಥದ್ದು ಹಿಂದುತ್ವಕ್ಕೆ, ಕಮಲದ ಗುರುತಿಗೆ. ಈ ಬಾರಿ ಏನಾಗುತ್ತೆ ಹಾಗಾದ್ರೆ? ಈ ಬಾರಿ ಆ ಕಟೀಲ್ ಅವರೇ ಮತ್ತೆ ಕ್ಯಾಂಡಿಡೇಟ್ ಆಗ್ತಾರಾ ಬಿಜೆಪಿಯಿಂದ ಅಂತ ನೋಡೋದಾದ್ರೆ ಖಂಡಿತವಾಗಲೂ ಅಲ್ಲಿ ಕಟೀಲ್ ಅವರಿಗೆ ಈ ಬಾರಿ ಟಿಕೆಟ್ ಸಿಗಲ್ಲ. ನೂರಕ್ಕೆ ನೂರು ಕಟೀಲ್ ಅವ್ರನ್ನೇ ಸರಿ ಕ್ಯಾಂಡಿಡೇಟ್ ಮಾಡಕ್ ಸಾಧ್ಯ ಇಲ್ಲ. ಈಗಾಗಲೇ ಎಲ್ಲ ಚರ್ಚೆಗಳ ಇದ್ರ ಪ್ರಕಾರ ಕಟೀಲ್ ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಜಾಗೊಳಿಸಿ ಹೊರಗಡೆ ಕಳಿಸಿದ್ದೇನೆ. ಅವರ ಕಳೆದ ಬಾರಿ ರಾಜ್ಯದಲ್ಲಿ ಬಿಜೆಪಿ ಹೀನಾಯ ಸೋಲಿನ ಹೊಣೆಯನ್ನ ಹೊರಿಸಿ ಜೊತೆಗೆ ಏನು ಕರ್ನಾಟಕದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಅವರ ಏನು ಅಧ್ಯಕ್ಷತೆಯಲ್ಲಿ ನಡೆದಂಥ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಹೀನಾಯವಾಗಿ ಸೋಲ್ತು, ವಾಶ್ ಔಟ್ ಆಯ್ತು ಅಂತ ಹೇಳ್ಬೋದು. ಬೇಕಿದ್ರೆ ಕರಾವಳಿಯನ್ನ ಹೊರತುಪಡಿಸಿ ಬೇರೆ ಜಿಲ್ಲೆಗಳಲ್ಲಿ ಹುಡುಕೋಕ್ಕೂ ಸಿಗ್ಲಿಲ್ಲ. ಎಲ್ಲೆಲ್ಲೋ ಅಲ್ಲೊಬ್ಬ ಇಲ್ಲೊಬ್ಬ ಇಲ್ಲೊಬ್ಬ ಅನ್ನೋ ಗೆದ್ಕೊಬಂದ್ರೆ ಹೊರತು ಎಲ್ಲೂ ಕೂಡ ಜಿಲ್ಲೆ ಜಿಲ್ಲೆಯನ್ನ ಗೆಲ್ಲಕ್ಕಾಗ್ಲಿಲ್ಲ. ಇಪ್ಪತ್ತೈದು ಜನ ಎಂ ಪಿಗಳನ್ನ ಗೆದ್ದಿದ್ದಂಥ ಬಿಜೆಪಿ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ರೀತಿ ಸರ್ವನಾಶ ಆದಾಗಾಯ್ತು. ಎಲ್ಲಿ ನೋಡಿದ್ರು ಕೂಡ ಕಾಂಗ್ರೆಸ್ ಎಲ್ಲವನ್ನ ದೋಚಿ ನೂರ ಮೂವತ್ತ ಐದು ಸೀಟ್ ನೂರ ಮೂವತ್ತಾರು ಸೀಟ್ಗಳನ್ನ ಸುಲಭವಾಗಿ ಗೆಲ್ತು. ಹಾಗಾಗಿ ಅದರ ಹೊಣೆಯನ್ನ ಕಟೀಲ್ ಅವರ ತಲೆಗೆ ಕಟ್ಲಾಯ್ತು. ಹಾಗಾಗಿ ಜೊತೆಗೆ ಇನ್ನೊಂದೇನೆಂದ್ರೆ ಕಟೀಲ್ ಅವರು ಮತ್ತೆ ಪ್ರಭಾಕರ್ ಭಟ್ರ ನಡುವೆ ಇದ್ದಂಥ ಹೊಂದಾಣಿಕೆ ಅಥವಾ ಕಟೀಲ್ ಮತ್ತು ಸಂಘ ಪರಿವಾರದ ನಾಯಕರಾದಂಥ ಪ್ರಭಾಕರ್ ಭಟ್ರ ನಡುವೆ ಇದ್ದಂಥ ಹೊಂದಾಣಿಕೆ ಏನಿತ್ತು ಅದು ಬೈಫರ್ಕೇಟ್ ಆಯ್ತಾ ಬತ್ತು, ಅವ್ರನ್ನ ಕಂದಕ ನಿರ್ಮಾಣ ಆಯ್ತಾ ಬತ್ತು, ಅವರಿಬ್ಬರ ನಡುವೆ ಸಮಸ್ಯೆ ಉಂಟಾಯ್ತು. ಈ ಕಂದಕ ಸಣ್ಣದಾಗಿದ್ದಂಥ ಒಂದು ಕಂದಕ ಇವತ್ತು ದೊಡ್ಡ ಕಂದಕವಾಗಿ ನಿರ್ಮಾಣ ಆಯಿತು. ಹಾಗಾಗಿ ಪ್ರಭಾಕರ್ ಭಟ್ರು ಏನ್ ಮಾಡಿದ್ರು ಅಂದ್ರೆ ಅವರ ವಿರುದ್ಧ ಮತ್ತೊಬ್ಬ ಕ್ಯಾಂಡಿಡೇಟ್ ರೆಡಿ ಮಾಡಿದ್ರು, ಮತ್ತೊಬ್ಬ ಅಭ್ಯರ್ಥಿಯನ್ನು ರೆಡಿ ಮಾಡಿದ್ದಾರೆ. ಹಾಗಾಗಿ ಈ ಬಾರಿ ಈ ಸೋಲಿನ ಹೊಣೆಯನ್ನ ಅವರ ತಲೆಗೆ ಕಟ್ಟಿ ಕಟೀಲ್ ಅವರ ಟಿಕೆಟ್ ಅನ್ನ ತಪ್ಪಿಸ್ತಕ್ಕಂಥ ಕೆಲಸ ಸುಲಭವಾಗಿ ನಡೀತಾ ಇದೆ, ಸರಳವಾಗಿ ನಡೀತಾ ಇದೆ. ಈ ಬಾರಿ ದಕ್ಷಿಣ ಕನ್ನಡದಲ್ಲಿ ಯಾವುದೇ ಕಾರಣಕ್ಕೂ ಕಟೀಲ್ ಅವರಿಗೆ ಟಿಕೆಟ್ ಕೊಡಲ್ಲ, ನೂರಕ್ಕೆ ನೂರು ಕಟೀಲ್ ಅವರಿಗೆ ಟಿಕೆಟ್ ಕೊಡಲ್ಲ. ಏಕೆಂದ್ರೆ ಜೊತೆಗೆ ಇನ್ನೊಂದೇನಂದ್ರೆ ಕಟೀಲ್ ಅವ್ರಿಗೆ ಈಗಾಗಲೇ ಕರಾವಳಿಯಲ್ಲಿ ಅವರ ಹೆಸರನ್ನು ಕಳ್ಕೊಂಡಿದ್ದಾರೆ ಕಟೀಲ್ ಅವರು, ಅದು ಒಂದು ಕಾರಣ. ಜೊತೆಗೆ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಅವರ ನಾಯಕತ್ವದಲ್ಲಿ ಅಥವಾ ಅವರ ಅಧ್ಯಕ್ಷತೆಯಲ್ಲಿ ಹೀನಾಯವಾಗಿ ಸೋತಿದೆ ಬಿಜೆಪಿ. ಈ ಎಲ್ಲ ಕಾರಣಗಳನ್ನ ಇಟ್ಕೊಂಡು ಅವರ ಕ ಟಿಕೆಟ್ ಕೈ ತಪ್ಪತಕ್ಕಂಥ ಚಾನ್ಸಸ್ ಹೆಚ್ಚಾಗಿದೆ ವೀಕ್ಷಕರೇ. ಇನ್ನು ನಾವು ಕಾಂಗ್ರೆಸ್ ಕಡೆಗೆ ಬಂದ್ರೆ ಕಾಂಗ್ರೆಸ್ ಅಲ್ಲಿ ಕ ಏನು ಮಿಥುನ್ ಕುಮಾರ್ ರೈ ಇದ್ದಾರೆ, ಜೊತೆಗೆ ರಮಾನಾಥ ರೈ ಇದ್ದಾರೆ, ಇಬ್ಬರು ಕೂಡ ಫೈಟಲ್ಲಿದ್ದಾರೆ. ಜೊತೆಗೆ ರಮಾನಾಥ ರೈ ಸೀನಿಯರ್ ರಾಜಕಾರಣಿ. ಆದ್ರೂ ಇದು ಕಳೆದ ಬಾರಿ ವಿಧಾನಸಭಾ ಚುನಾವಣೆಯನ್ನೇ ಕೊನೆ ಚುನಾವಣೆ ಅಂತ ಹೇಳ್ಕೊಂಡು ಮಾಡಿದ್ರು, ನಮ್ದು ಇದು ಕೊನೆಯ ಚುನಾವಣೆ, ಒಂದು ಓಟ್ ಕೊಡಿ ಅಂತ. ಬಟ್ ಅಲ್ಲಿಯ ಜನ ಕೊಡ್ಲಿಲ್ಲ. ಮತ್ ಪುನಃ ರಾಜೇಶ್ ಅವ್ರನ್ನ ಗೆಲ್ಸಿದ್ರಲ್ಲಿ ರಾಜೇಶ್ ನಾಯಕ್ ಗೆದ್ರು. ಬಟ್ ಒಂದ್ ವೇಳೆ ಏನಾದ್ರು ಅವತ್ತು ರಮಾನಾಥ ರೈ ಅವ್ರಿಗೆ ಓಟ್ ಕೊಟ್ಟು ರಮಾನಾಥ ರೈ ಗೆದ್ದಿದ್ರೆ ಬಂಟ್ವಾಳದಿಂದ ಇವತ್ತು ಅವ್ರು ಮಂತ್ರಿ ಆಗ್ತಾ ಇದ್ರು, ಒಂದೊಳ್ಳೆ ಪೋಸ್ಟ್ ಸಿಗ್ತಾ ಇತ್ತು ಅವ್ರಿಗೆ, ಒಂದೊಳ್ಳೆ ಮಂತ್ರಿ ಪದವಿ ಸಿಗ್ತಾ ಇತ್ತು, ಜೊತೆಗೆ ಕೆಲಸ ಕಾರ್ಯಗಳು ಆಗ್ತಿದ್ವು. ಹಂಗಂದ್ ಮಾತ್ರಕ್ಕೆ ರಮಾನಾಥ ರೈ ಅವರು ಕೆಲಸವನ್ನು ಮಾಡಿಲ್ಲ ಅಂತಲ್ಲ, ನಿಜವಾಗ್ಲೂ ಅವರು ನಾನು ತಿಳಿದ ಹಾಗೆ ರಮಾನಾಥ ರೈ ಬಂಟ್ವಾಳದಲ್ಲಿ ಒಂದು ಉತ್ತಮವಾದ ಕೆಲಸವನ್ನು ಮಾಡಿದ್ದಾರೆ. ಮಿನಿ ವಿಧಾನಸೌಧ ಇರ್ಬೋದು, ಜೊತೆಗೆ ಬಸ್ ನಿಲ್ದಾಣ ಒಂದು ಒಂದು ಉತ್ತಮವಾದಂಥ ಬಸ್ ಸ್ಟ್ಯಾಂಡ್ ಇರ್ಬೋದು ಬಂಟ್ವಾಳಕ್ಕೆ, ಜೊತೆಗೆ ರಸ್ತೆಗಳಿರ್ಬೋದು, ಎಲ್ಲವನ್ನು ಆಲ್ಮೋಸ್ಟ್ ಆಲ್ ಅವರ ಮಿನಿಸ್ಟರ್ ಆಗಿದ್ದಾಗ ಒಂದು ಉತ್ತಮವಾದ ಕೆಲಸವನ್ನು ಮಾಡಿದ್ದಾರೆ.
ಬಟ್ ಈಗ ಈ ವಯಸ್ಸಲ್ಲಿ ರಮಾನಾಥ ರೈ ನಿಂತ್ರೆ ಚುನಾವಣೆಯನ್ನ ಗೆಲ್ಲೋದು ಸುಲಭನಾ? ಯಾಕೆಂದ್ರೆ ಒಂದು ಅಲ್ಲಿ ಎರಡು ಪಾರ್ಟಿಗಳು ಅಷ್ಟೇ, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು. ಕಾಂಗ್ರೆಸ್ ಅಲ್ಲೂ ಅಷ್ಟೇ, ಕಾಂಗ್ರೆಸ್ ಅಲ್ಲಿ ಏನು ಅಹಿಂದ ಮತಗಳನ್ನ ಕಾನ್ಸಂಟ್ರೇಟ್ ಮಾಡಿ ಚುನಾವಣೆಯನ್ನ ಮಾಡುತ್ತೆ ಕರಾವಳಿಯಲ್ಲಿ. ಇದು ಹಿಂದುತ್ವದ ಮತಗಳನ್ನ ಕಾನ್ಸಂಟ್ರೇಟ್ ಮಾಡಿದ್ರೆ ಬಿಜೆಪಿ, ಕಾಂಗ್ರೆಸ್ ಅಹಿಂದ ಮತವನ್ನ ಕಾನ್ಸಂಟ್ರೇಟ್ ಮಾಡುತ್ತೆ. ಸೊ ಅಲ್ಲಿ ಕ್ಯಾಂಡಿಡೇಟ್ ಯಾರಾದ್ರೂ ಕೂಡ ಇವ್ರ ಕ್ಯಾಂಡಿಡೇಟ್ ಅವ್ರ ಕ್ಯಾಂಡಿಡೇಟ್ ಅನ್ನೋದಿಲ್ಲ. ಅಲ್ಲಿ ಕಾಂಗ್ರೆಸ್ ಕ್ಯಾಂಡಿಡೇಟ ಅಹಿಂದ ವೋಟರ್ಸ್ ವೋಟ್ ಕೊಡ್ತಾರೆ. ಅಹಿಂದದಲ್ಲಾದ್ರೂ ಹೆಚ್ಚು ಅಲ್ಪಸಂಖ್ಯಾತರ ಮತಗಳು ಬರ್ತವೆ. ಜೊತೆಗೆ ಏನು ಹಿಂದುಳಿದವರ ಮತಗಳು ಅಷ್ಟು ಹೆಚ್ಚು ಮತಗಳನ್ನ ಪಡ್ಕೋತಾರೆ ಅಂತಲೂ ಹೇಳಲಿಕ್ಕಾಗಲ್ಲ. ಅವು ಆಲ್ಮೋಸ್ಟ್ ಎಲ್ಲರೂ ಬಿಜೆಪಿ ಪರವಾಗಿ ಇರ್ತಾರೆ ಹಿಂದೂ ಮತಗಳು ಅಂದಾಗ. ಟೋಟಲಿ ಈ ಬಾರಿ ಬಿಜೆಪಿಯಿಂದ ಹೊಸ ಅಭ್ಯರ್ಥಿ, ಹೊಸ ಮುಖವನ್ನೆಂತೂ ತೋರಿಸ್ತಾರೆ. ಸೊ ಕಾಂಗ್ರೆಸ್ ಅಲ್ಲಿ ಯಾರ ಅಭ್ಯರ್ಥಿ ಅನ್ನೋದು ಇನ್ನೂ ಕ್ವಶನ್ ಮಾರ್ಕ್ ಇದೆ. ಯಾಕೆಂತಂದ್ರೆ ರಮಾನಾಥ ರೈ ಟಿಕೆಟ್ ಕೊಡ್ತಾರೋ ಅಥವಾ ಮಿಥುನ್ ರೈ ಕೊಡ್ತಾರೋ ಅಥವಾ ಮತ್ತಿನ್ನೊಬ್ರಿಗೆ ಯಾರಿಗೆ ಮತ್ತೆ ಬೇರೆ ಯಾರಿಗಾದ್ರೂ ಟಿಕೆಟ್ ಕೊಡ್ತಾರೋ ಗೊತ್ತಿಲ್ಲ. ಇವು ಇಬ್ಬರ ನಡುವೆ, ಈ ಎರಡು ಪಕ್ಷಗಳ ನಡುವೆ ಪುತ್ತಿಲ ಪರಿವಾರದಿಂದ ಅರುಣ್ ಕುಮಾರ್ ಪುತ್ತಿಲನೇ ಬಹುತೇಕ ಎಂ ಪಿ ಕ್ಯಾಂಡಿಡೇಟ್ ಆಗುವಂತ ಸಾಧ್ಯತೆ ಇದೆ. ಬಟ್ ಒಂದ್ ವೇಳೆ Arun Kumar Puthila M P candidate ಆದ್ರೆ ನಿಜವಾಗಲೂ ಭಾರತೀಯ ಜನತಾ ಪಕ್ಷಕ್ಕೆ ಏಟ್ ಬೀಳುತ್ತೆ. ಕಾರಣ ಏನಂದ್ರೆ ಅರುಣ್ ಕುಮಾರ್ ಪುತ್ತಿಲ ಅವರು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂಥವ್ರು. ಜೊತೆಗೆ ಕಳೆದ ಬಾರಿ ನೀವು ಎಂ ಎಲ್ ಎ ಚುನಾವಣೆಯಲ್ಲಿ ಅಬ್ಸರ್ವ್ ಮಾಡ್ಬೋದು, ಪುತ್ತೂರಿನ ಎಂ ಎಲ್ ಎ ಚುನಾವಣೆ ಅಥವಾ ಏನು ವಿಧಾನಸಭಾ ಚುನಾವಣೆ ಆಯಿತು, ಆ ವಿಧಾನಸಭಾ ಚುನಾವಣೆಯಲ್ಲಿ ನೀವು ಅದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಗಮನ ಗಮನಿಸಿದ್ರೆ ಗೊತ್ತಾಗ್ತದೆ, ಇಡೀ ಪುತ್ತೂರಲ್ಲಿದ್ದಂಥ ಏನು ಬ್ರಾಹ್ಮಣ ಸಮುದಾಯ ಇತ್ತು, ಬ್ರಾಹ್ಮಣ ಸಮುದಾಯ ಸಂಪೂರ್ಣವಾಗಿ ಬಿಜೆಪಿಗೆ ವಿರುದ್ಧವಾಗಿ ಪುತ್ತಿಲ ಪರಿವಾರದ ಪರಿವಾರದ ಜೊತೆ ಗುರುತಿಸ್ಕೊಳ್ತು. ಬ್ರಾಹ್ಮಣ ಸಮುದಾಯದ ಬಹುತೇಕ ನಾಯಕರು ಪುತ್ತಿಲ ಪರಿವಾರದ ಜೊತೆ ಗುರುತಿಸ್ಕೊಂಡಿದ್ದಾರೆ. ಕಾರಣ ಏನಂದ್ರೆ ಆ ಅರುಣ್ ಕುಮಾರ್ ಪುತ್ತಿಲ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು. ಹಾಗಾಗಿ ಅರುಣ್ ಕುಮಾರ್ ಪುತ್ತಿಲ ಒಂದು ವೇಳೆ ಚುನಾವಣೆಗೆ ನಿಂತರೆ ದಕ್ಷಿಣ ಕನ್ನಡದಲ್ಲಿ ಬ್ರಾಹ್ಮಣ ಸಮುದಾಯ, ಬಹುತೇಕ ಬ್ರಾಹ್ಮಣ ಸಮುದಾಯದ ನಾಯಕರು ಅರುಣ್ ಅರುಣ್ ಕುಮಾರ್ ಪುತ್ತಿಲ ಅವ್ರನ್ನ ಬೆಂಬಲಿಸ್ತಾರೆ. ಇನ್ ಕೇಸ್ ಅರುಣ್ ಕುಮಾರ್ ಪುತ್ತಿಲ ಅವ್ರನ್ನ ಬ್ರಾಹ್ಮಣರು ಅಲ್ಲಿ ಭಟ್ರುಗಳು ಏನು ಭಟ್ಟ ಭಟ್ರ ಸಮುದಾಯ ಇದೆ, ಅವ್ರು ಬೆಂಬಲಿಸಿದ್ದೇ ಆದ್ರೆ, ಏಕೆಂದ್ರೆ ಪ್ರತಿಯೊಬ್ಬ ಬ್ರಾಹ್ಮಣ ಕೂಡ ಅಲ್ಲಿರ್ತಕ್ಕಂಥ ಬ್ರಾಹ್ಮಣ ಸಮುದಾಯದ ವ್ಯಕ್ತಿ ಕೂಡ ಕಡಿಮೆ ಅಂತ ಅಂದ್ರೆ ಅವ್ರ ಜೊತೆ ಒಂದು ಓಟ್ ಅಲ್ಲ, ಕಡಿಮೆ ಅಂದ್ರೆ ನೂರು ಓಟ್ ಹಾಕ್ಸುವಂತ ಶಕ್ತಿ ಅವ್ರಿಗಿರುತ್ತೆ. ಅಲ್ಲಿ ನೂರು ಓಟ್ ಹಾಕ್ಸುವಂತ ಶಕ್ತಿ ಇದೆ. ಹಾಗಾಗಿ ಆ ಕಳೆದ ಬಾರಿ ಬಿಜೆಪಿ ಪುತ್ತೂರಲ್ಲಿ ಮೂರನೇ ಪ್ಲೇಸ್ಗೆ ಹೋಗಕ್ಕೆ ಇದೇ ಕಾರಣ. ಸೊ ಒಂದ್ ವೇಳೆ ಈಗ ಎಂ ಪಿ ಚುನಾವಣೆಯಲ್ಲೂ ಕೂಡ ಅದೇ ಪುತ್ತಿಲ ಅವರು ಸ್ಪರ್ಧೆಯನ್ನು ಮಾಡಿದ್ರೆ ಪುತ್ತಿಲ ಪರಿವಾರದಿಂದ ಮತ್ತೆ ಪುನಃ ಅದೇ ರಿಪೀಟ್ ಆದ್ರೂ ಕೂಡ ಅಚ್ಚರಿಯನ್ನ ವ್ಯಕ್ತಪಡಿಸಬೇಕಾಗಿಲ್ಲ. ಓ ಈಗ ಆಯ್ತಲ್ಲ, ಪುತ್ತಿ ಪುತ್ತಿಲ ಅವ್ರು ಇಲ್ಲೂ ಸೆಕೆಂಡ್ ಪ್ಲೇಸಿಗೆ ಬಂದ್ಬಿಟ್ರಲ್ಲ, ಅಥವಾ ಫಸ್ಟ್ ಪ್ಲೇಸ್ಗೂ. ಆಮೇಲೆ ಇನ್ನೂ ಒಂದು ವಿಚಾರ ಅಂದ್ರೆ ಏನು, ಒಂದ್ ವೇಳೆ ಫಸ್ಟ್ ಪ್ಲೇಸ್ಗೆ ಹೋದ್ರು ಕೂಡ ಅಚ್ಚರಿ ಪಡ್ಬೇಕಾಗಿಲ್ಲ. ಯಾಕೆಂದ್ರೆ ಅಲ್ಲಿ ಕಟೀಲ್ ಅವ್ರಕ್ಕಿಂತ ಪುತ್ತಿಲ ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳ್ಬೋದು. ಹಿಂದುತ್ವದ ವಿಚಾರ ಬಂದಾಗ ಕಟೀಲ್ ಅವ್ರಕ್ಕಿಂತ ಅಥವಾ ಅಲ್ಲಿ ಬಿಜೆಪಿ ನಾಯಕರುಗಳಿಗಿಂತನೂ ಪುತ್ತಿಲ ಅವ್ರನ್ನ ಹೆಚ್ಚು ಬೆಂಬಲಿಸುತ್ತೆ ಹಿಂದೂವಾದಿ ಸಂಘಟನೆಗಳಿಂದವೆ ಅಥವಾ ಹಿಂದೂ ಯುವಕರೇನಿದ್ದಾರೆ ಅವರು ಪುತ್ತಿಲ ಅವ್ರನ್ನ ನಮ್ಮ ನಾಯಕ ಅಂತ ಒಪ್ಕೊಳ್ತಾರೆ. ಇನ್ ಕೇಸ್ ಎಂ ಪಿ ಚುನಾವಣೆಗೆ ಪುತ್ತಿಲ ಅವರು ಸ್ಪರ್ಧಿಸಿದ್ರೆ ಪುತ್ತಿಲ ಅವರು ಗೆದ್ರೂ ಕೂಡ ಯಾರು ಅಚ್ಚರಿ ಪಡಬೇಕಾಗಿಲ್ಲ ದಕ್ಷಿಣ ಕನ್ನಡದಲ್ಲಿ. ಹಾಗಾಗಿ ಈಗಾಗಲೇ ನಾವು ಈಗಲ್ಲ, ಅವ್ರು ಚುನಾವಣೆ ಮುಗಿದು ನಾನು ದಕ್ಷಿಣ ಕನ್ನಡದಲ್ಲಿ ಸುತ್ತಬೇಕಾದ್ರೆ ಎಲ್ಲಿ ಯಾವ ಹಳ್ಳಿಗೆ ಹೋದ್ರೂ ಕೂಡ ಕರಾವಳಿಯಲ್ಲಿ ಅವರ ಫ್ಲೆಕ್ಸ್ಗಳು ಕಾಣ್ತಾ ಇದ್ವು. ಪ್ರತಿ ಹಳ್ಳಿಯಲ್ಲಿ ಒಂದು ಅಲೆ ಎದ್ದಿತ್ತು ಅವರು ಪುತ್ತಿಲ ಪರಿವಾರದ್ದು. ಪ್ರತಿ ಹಳ್ಳಿಯಲ್ಲಿ, ಪ್ರತಿ ಈ ಜಿಲ್ಲೆಯ ಒಳಗಡೆ, ಪ್ರತಿ ತಾಲೂಕಲ್ಲೂ ಕೂಡ, ಪ್ರತಿ ಹಳ್ಳಿಯಲ್ಲೂ ಕೂಡ, ಪ್ರತಿ ಕ್ಷೇತ್ರದ ಹಳ್ಳಿಯಲ್ಲೂ ಕೂಡ ನಾನು ಅವ್ರ ಫ್ಲೆಕ್ಸ್ ನೋಡಿದ್ದೇನೆ. ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಫ್ಲೆಕ್ಸ್ ಹಾಕಿದ್ರು, ಹಳ್ಳಿಯಲ್ಲಿ ಹಳ್ಳಿಯಲ್ಲೂ ಕೂಡ ಅವರ ಒಂದು ಸಂಘಟನೆ ಉದ್ಭವ ಆಯಿತು. ಹಾಗಾಗಿ ಇನ್ ಕೇಸ್ ಒಂದು ವೇಳೆ ಅರುಣ್ ಕುಮಾರ್ ಪುತ್ತಿಲ ಅವ್ರು ಸ್ಪರ್ಧಿಸಿದ್ರೆ, ಕಟೀಲೇ ಸ್ಪರ್ಧಿಸ್ಲಿ ಅಥವಾ ಎಕ್ಸ್ ವೈ ಝೆಡ್ ಬೇರೆ ಯಾರಾದರೂ ಸ್ಪರ್ಧಿಸ್ಲಿ, ನಿಜವಾಗ್ಲೂ ಭಾರತೀಯ ಜನತಾ ಪಕ್ಷಕ್ಕೆ ದಕ್ಷಿಣ ಕನ್ನಡ ಕಬ್ಬಿಣದ ಕಡಲೆ, ಕಬ್ಬಿಣದ ಕಡಲೆ. ಜೊತೆಗೆ ಇನ್ನೊಂದೇನಂದ್ರೆ, ಕಾಂಗ್ರೆಸ್ನ ರಮಾನಾಥ ರೈ ಸ್ಪರ್ಧಿಸಿ ಇದು ಕೊನೆಯ ಚುನಾವಣೆ ಅಂದ್ರೆ ರಮಾನಾಥ್ ರೈ ಪರವಾಗಿ ಕೂಡ ಮತಗಳು ಹೆಚ್ಚು ಬರ್ಬೋದು. ಜೊತೆಗೆ ಇನ್ನೊಂದು ಇದರಲ್ಲಿ ಅರುಣ್ ಕುಮಾರ್ ಪುತ್ತಿಲ ವರ್ಸಸ್ ರಮಾನಾಥ ರೈ ಫೈಟ್ ಆದ್ರೂ ಕೂಡ ಅಚ್ಚರಿಯನ್ನ ಪಡಬೇಕಾಗಿಲ್ಲ ವೀಕ್ಷಕರೇ. ಒಂದ್ ವೇಳೆ ಅರುಣ್ ಕುಮಾರ್ ಪುತ್ತಿಲ ಸ್ಪರ್ಧಿಸಿ ಗೆಲ್ತಾರ, ಅಥವಾ ಅವರು ಹಿಂದುತ್ವದಿಂದ ಯಾರೇ ಸ್ಪರ್ಧಿಸಲಿ ನಾವು ಬಿಜೆಪಿಗೆ ಮತವನ್ನ ಕೊಡ್ತೀವಿ, ಮೋದಿಯನ್ನ ಪ್ರಧಾನಮಂತ್ರಿ ಮಾಡ್ತೀವಿ ಅಂತೇಳಿ ಅವರು ಅವರ ಪರವಾಗಿ ಮತವನ್ನ ಕೊಡ್ತಾರ. ಇನ್ನು ನಾವು ಇನ್ನೂ ಒಂದು ವಿಚಾರವನ್ನ ಗಮನದಲ್ಲಿ ಇಟ್ಕೋಬೇಕು ಇದು ಮಾತಾಡ್ಬೇಕಾದ್ರೆ ಏನಂದ್ರೆ, ಅರುಣ್ ಕುಮಾರ್ ಪುತ್ತಿಲ ಗೆದ್ರು ಕೂಡ ಅವರು ಎಂ ಪಿ ಆಗಿ ಹೋದ್ರು ಕೂಡ ಅವರ ಬೆಂಬಲ ಮೋದಿಗೆ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಅವ್ರು ಮೋದಿಯ ಮೋದಿಯನ್ನ ಬಿಟ್ಟು ಬೇರೆ ಯಾರಿಗೆ ಬೆಂಬಲವನ್ನ ಕೊಡಲ್ಲ, ಬೆಂಬಲಿಸಲ್ಲ. ಹಾಗಾಗಿ ಸೊ ಇಲ್ಲಿ ಏನಾಗ್ಬೋದು ದಕ್ಷಿಣ ಕನ್ನಡ ಈ ವಿಷಯದಲ್ಲಿ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.